ಈ ದಿನ ನಮ್ಮ ಶಾಲೆ ಅಂದ್ರೆ ಕೆ ಪಿ ಎಸ್ ಬಾಲಕರ ಶಾಲೆ ಆ, ಸಾಮಾನ್ಯ ಪ್ರಶಾಲೆಯಲ್ಲಿ ಪಂಜರ ಶಾಲೆ ಎಂಬ ಮೊದಲನೇ ಪಾಠವನ್ನ ಬಿ ವಿ ಕಾರಂತರವರು ಬರೆದಿರ್ತಕ್ಕಂಥ ಪಾಠವನ್ನ ಮಕ್ಕಳಿಂದ ನಾಟಕದ ರೂಪದಲ್ಲಿ ಅಭಿನಯಿಸಿ ತೋರಿಸ್ತಾ ಇದ್ದಾರೆ.
ಇಲ್ಲಿ ನೋಡ್ ನೋಡ್ರಿ.
ಕುಣಿರಿ, ಏ, ಕುಣೀರಿ. ಈ ಕಡೆ ತಿರುಗಿರಿ, ಈ ಕಡೆಗೆ, ಈ ಕಡೆ ತಿರುಗಿರಿ, ಈ ಕಡೆಗೆ. ಪಾಸ್ ಮಾಡು. ನೋಡ್ರಿ. ನೋಡ್ರಿ, ಇಲ್ಲಿ ನೋಡ್ರಿ. ಈ ಕಡೆ ನೋಡ್ರಿ, ಈ ಕಡೆ ನಿಂತ್ಕೊಳ್ರಿ ಅಲ್ಲಿ.
ಮಿಸ್ ನೋಡಲ್ಲ.
ಪಾಸ್ ಮಾಡು.
ಹಾರಿ ಬನ್ನಿ.
ಟೇಮ್ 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 ಟೇಮ್.
ಹಿಡೀರಿ ಬಡೀರಿ ಹಣ್ಣು ಕಳ್ಳರನ್ನು ಬಡೆದು ಓಡಿಸಿ.
ಅಕ್ಕೋ, ತೋಟ ಕಳ್ಳ ಇಲ್ಲೋ ಎಲ್ಲೋ ಇದ್ದಾನೆ, ಹುಡುಕೋ ಹುಡುಕು.
ಜೋರಾಗಿ ಹೇಳ್ಬೇಕು.
ಅಕ್ಕೋ, ತೋಟ ಕಳ್ಳ ಇಲ್ಲೋ ಎಲ್ಲೋ ಇದ್ದಾನೆ, ಹುಡುಕೋ ಹುಡುಕು.
ಅಕ್ಕೋ ಯಾಕೆ?
ರಾಜನ ತೋ ರಾಜನ ತೋಟ ಹಾಳು ಮಾಡ್ತಿ.
ಒರೇ ತೋಟದ ಹಣ್ಣು ತಿನ್ನತಿ.
ಇವತ್ತು ನಿನ್ಗೆ ಇವತ್ತು ನಿನ್ಗೆ ಕೋಲ್ ಪೂಜೆ.
ಕಿತ್ತು ಬಿಡಣ ರೆಕ್ಕೆ ಪುಕ್ಕ.
ಅಮ್ಮ ಅಮ್ಮ, ಬನ್ನಿ ಬನ್ನಿ, ಟೇಮ್ ಟೇಮ್, ಚಿಕ್ಕಪ್ಪ ದೊಡ್ಡಪ್ಪ, ಹಣ್ಣು ತಿನ್ನಿ, ಟೇಮ್ ಟೇಮ್, ಎಲ್ಲ ಹಣ್ಣು ನಂದೆ ನಂದೆ, ಎಲ್ಲ ಹಣ್ಣು ಟೇಮ್ ಟೇಮ್.
ಆನಂದ್.
ಅಕ್ಕೋ, ತೋಟ ಕಳ್ಳ ಇಲ್ಲೋ ಎಲ್ಲೋ ಇದ್ದಾನೆ, ಸೆದೆ ಹೊಡೀರಿ, ಹೊಡೀರಿ.
ಓ ತೋಟ ಕಳ್ಳ ಕೊನೆಗೆ ಸುಕ್ಕ, ಹಿಡಿಯೋ ಬಡಿಯೋ.
ಟೇಮ್ ಟೇಮ್, ಬನ್ನಿ ಬನ್ನಿ.
ಹಣ್ಣು ತಿನ್ನತಿ.
ಇವತ್ತು ನಿನ್ಗೆ ಕೋಲ್ ಪೂಜೆ.
ಕಿತ್ತು ಬಿಡಣ ರೆಕ್ಕೆ ಪುಕ್ಕ.
ಇವತ್ ಮೂರ್ಖರ ಮೂರ್ಖ ಗಿಳಿಯಪ್ಪ.
ಎಡ್ಡರ ಎಡ್ಡ ನನಗಪ್ಪ.
ಇವತ್ ಇವತ್ ನಿನ್ ಮುಗೀತ್ ನಿನ್ ಕತೆ.
ತಿನ್ನೋದು ನಿಲ್ಸೋ ಬಿಳ್ಬಿಳೆ.
ಇವತ್ ಇವತ್ತೇ ನಿನ್ಗೆ ತೋಟ ಯಾರ್ದು?
ನಿಮ್ ತಾತಂದ.
ನಿಮ್ಮ ಅಪ್ಪ ಅಂದ?
ನಮ್ಮ ರಾಜಂದು.
ಎಂತ ರಾಜ ಗೊತ್ತೇ? ಮಾ ರಾಜಾದಿ ರಾಜ.
ಸಾವಿರ ಸಾವಿರ ಸೇನೆಯ ರಾಜ.
ಬಂಡ್ರು ಬಂಡ್ರು, ನಮ್ಮದು ಹಣ್ಣು ತಿನ್ನೋ ಹಣ್ಣಿನ ತೋಟ. ಏ ಏ ಮರಿ ಹೇಳೆ, ರಾಜನ ಭಯ ಇಲ್ಲ ನಿಂಗೆ?
ರಾಜನ್ ಹೋಗ್ಲಿ, ನಮ್ಮ ಭಯವಿಲ್ವ ನಿನಗೆ?
ನಮ್ದಾಗ್ಲಿ, ಕೋಲಿನ ಭಯನೇ ಇಲ್ಲ ನಿಂಗೆ?
ಹಿಡಿಯೋ, ಬಲೆ ಹಾಕು. ಸಾವಧಾನ ಸಾವಧಾನ. ಮೃಗ ಮಹಾಕರ್ಣಾಳ ಖಗಮೃಗ ಕೃಪಾಳ ಗಿಡ ಮರ ದಯಾಳ ವಿದ್ಯಾವಂತ ಪ್ರಜ್ಞಾವಧಾನಿ ಕಣ ಕಣಕ್ಕೂ ವಿದ್ಯಾದಾನಿ ವಾಚಾಪುರಧೀಶ್ವರ ರಾಜಾಧಿರಾಜ ರಾಜಮಾತಾನ ಗೋಪರ ಗೋಪರ ಗೋಪರ.
ಟೇಮ್ ಟೇಮ್
ಇದೇನು ಓದುತ್ತಿದೆಯೇ?
ಟೇಮ್ ಟೇಮ್
ಯಾವ ಭಾಷೆ ಮಾತಾಡ್ತಿದೆ? ಪ್ರಾಕೃತನ ಪಿಶಾಚನ?
ಟೇಮ್ ಟೇಮ್.
ಏನಿದ್ರ ಅರ್ಥ ಮಂತ್ರಿಗಳೇ,
ಮಹಾಪ್ರಭು, ಈ ಗಿಳಿಮರಿ ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ತೀರಾ ಅಸಂಸ್ಕೃತಿ, ಸಂಗೀತವಿಲ್ಲ, ನೃತ್ಯವಿಲ್ಲ.
ಸ್ಟಾರ್ಟ್
ಮಂತ್ರಿಗಳೇ, ಏನಿದ್ರ ಅರ್ಥ ಮಂತ್ರಿಗಳೇ?
ಮಹಾ ಮಹಾಪ್ರಭು, ಈ ಗಿಳಿಮರಿ ಅರಣ್ಯವಾಸಿ, ಕಾಡು ಜಾತಿ, ನಿರಕ್ಷರ ಕುಕ್ಷಿ, ತೀರಾ ಅಸಂಸ್ಕೃತಿ, ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಭಾವ ಗೊತ್ತಿಲ್ಲ.
ಕಾಡು ಜಾತಿ, ಒಂದ್ ನಿಮಿಷ.
ಅರ್ಥ ಮಂತ್ರಿಗಳೇ?
ಮಹಾಪ್ರಭು, ಈ ಗಿಳಿಮರಿ ಕಾಡು ಜಾತಿ, ಅನಾಗರಿಕ ವಸಂತ ಕಾಲಕ್ಕೆ ಮತ ಹತ್ತಿ ರಾಜತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ತಿಂದು ನಾಶಪಡಿಸಿದೆ.
ನಾಶಪಡಿಸ.
ಇದಕ್ಕೆ ಮಾತು ಬರ್ತದೆಯೇ?
ಇಲ್ಲ.
ಸರಿಗಮ ಪದನಿಸ ಹಾಡು ಬರ್ತದೆಯೇ?
ಇಲ್ಲ.
ಓದು ಬರ್ತದೆಯೇ?
ಇಲ್ಲ.
ನೃತ್ಯ ಬರ್ತದೆಯೇ?
ಇಲ್ಲ.
ತರ್ಕಶಾಸ್ತ್ರ, ಪುರಾಣ, ವ್ಯಾಕರಣ ಬರ್ತದೆಯೇ?
ಯಾವುದೂ ಬರೋದಿಲ್ಲ.
ಮತ್ತೇನು ಬರ್ತದೆ? ಜೀವನವೆಲ್ಲ ಏನು ಮಾಡುತ್ತದೆ?
ಮಹಾಪ್ರಭು, ಈ ಗಿಳಿಮರಿ ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ತೀರಾ ಅಸಂಸ್ಕೃತಿ, ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಭಾವ ಗೊತ್ತಿಲ್ಲ, ಒಂದು ಎರಡು ಮಗ್ಗಿ ಕೂಡ ಬರೋದಿಲ್ಲ.
ನೋಡು
ಇದಕ್ಕೆ ಬರುವುದು ಒಂದೇ, ಗಿಡ ಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿಂದು ಆಮೇಲೆ ಗಿ ಆಮೇಲೆ
ಹೇಳಪ್ಪ.
ಹಾಗನ್ನುವುದು.
ಪಾಪ ಪಾಪ,
ಅಯ್ಯೋ
ಚಿಚಿ ಚಿಚಿ, ಬರೇ ಹಣ್ಣು ತಿನ್ನೋದೊಂದೇ ಗೊತ್ತೇ? ಮಹಾವಾಚಾಳ ನಗರೋದ್ಯಾನದಲ್ಲಿ ಬಂದು ಬರೇ ಹಣ್ಣು ತಿನ್ನೋದೊಂದೇ ಗೊತ್ತೇ? ಒಂದಿವಾಗದರೆ
ಸಾವಧಾನ ಸಾವಧಾನ, ಮಹಾಕವಿನಾಳ ಕನಕ ಕೃಪಾ ಕೃಪಾಳ, ಗಿಡ ಮರ ದಯಾಳ, ವಿದ್ಯಾವಂತ ಪ್ರಜ್ಞಾವದಾನಿ, ಕಣ ಕಣಕ್ಕೂ ವಿದ್ಯಾದಾನಿ, ವಾಚಾಳ ಪ್ರತೀಶ್ವರ, ರಾಜಾಧಿರಾಜ ರಾಜಮಾತಾಂಡ, ಬಹುಪರ ಬಹುಪರ ಬಹುಪರ.
ಹಂಗೆ ಹೋಗ್ರಿ, ಹಂಗೆ ಲೈನಲ್ಲಿ ನಿಂತ್ಕೊಳ್ಳಿ ಮತ್ತೆ.
ನಾಗರಿಕ ರಾಜ್ಯದಲ್ಲಿ ಈ ಅನಾಗರಿಕ ಪಕ್ಷಿ ರಾಜತೋಟದ ನಿರಕ್ಷಕರ ಕುಕ್ಷಿ. ಮತ್ತೆ ಇದಕ್ಕೆ ನೀವೇ ಸಾಕ್ಷಿ ಮಂತ್ರಿ. ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು. ರಾಜ್ಯಾಧಿಪಕದಿಂದ ಇದಕ್ಕೆ ಶಿಕ್ಷಣ ಕೊಡಿಸಿ ಆಧುನಿಕ
ಆ ಕಡೆ ತಿರುಗಪ್ಪ. ಶುಕ ಪಕ್ಷ.
ಅಧಮ ಪ್ರಕೃತಿಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು.
ಅಪ್ಪಣೆ ಮಹಾಪ್ರಭು.
ಇದು ಸಭ್ಯತೆ ಕಲಿಯಲಿ, ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಸಂಸ್ಕೃತನಾಗಲಿ. ತಾನು ಸುಸಂಸ್ಕೃತನಾಗಿ ಉಳಿದ ಕಾಡಿನ ಉಳಿದ ಶುಕಪಕ್ಷಿಗಳನ್ನು ಸಭ್ಯ ಮಾಡಲಿ.
ಅಪ್ಪಣೆ ಮಹಾಪ್ರಭು.
ಮಹಾರಾಜ
ಬಾ ನೀನು.
ಮಹಾರಾಜ ರಾಜ ನನ್ನೊಂದು ಮಾತ್ರ ನಿವೇದನೆ. ಇದನ್ನು ರಾಜಶಾಲೆಗೆ ಸೇರಿಸುವ ಮೊದಲು ಒಂದು ಮುಖ್ಯ ತಥ್ಯವನ್ನು ಕಂಡುಹಿಡಿಯಬೇಕು. ಇದರ ಅಸಭ್ಯತೆಗೆ ಮತ್ತು ಅವಿದ್ಯತೆಗೆ ಮೂಲ ಕಾರಣ ಕಂಡುಹಿಡಿಯಬೇಕು. ಈ ಗಿಳಿಮರಿ ತಿನ್ನುವುದೇನು, ಕುಡಿಯುವುದೇನು, ಇದರ ಆವರಣ ಎಂಥದ್ದು, ಈ ಗಿಳಿಮರಿ ಇರುವುದೇ?
ಆರುವುದೆಲ್ಲಿ, ಇದರ ರೆಕ್ಕೆ ರೆಕ್ಕೆ ಪುಕ್ಕ ಉದ್ದ, ಕೊಕ್ಕುಗಳ ಉದ್ದವೆಷ್ಟು, ಭಾರವೆಷ್ಟು, ಹೀಗೆ ಹೀಗೆ ಈ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಯಬೇಕು.
ಇದಕ್ಕೆ ಉದ್ದವೆಷ್ಟು? ಮಂತ್ರಿ ಮಂತ್ರಿ ಅಪ್ಪಣೆ ಪ್ರಭು.
ಮಹಾಪ್ರಭು, ಅಪ್ಪಣೆ ಪ್ರಭು.
ಹ್ಮ್. ಪ್ರಭು ಯುವರಾಜ ಅಳಿಯದೇವರು ಜೋರು ಬದಲಾಯಿಸು.
ಪ್ರಭು ಅಳಿಯ ದೇವರು, ಯುವರಾಜ ಅಳಿಯ ದೇವರು ಮಹಾಪ್ರತಿಭಾಶಾಲಿಗಳು, ದೇಶ ಕೋಶ ಸುತ್ತಿ ಪದವಿಯನ್ನು ಹೊತ್ತು ತಂದವರು, ವಿದೇಶಗಳಿಂದ ಪದವಿ ಪದವಿಯನ್ನು ಹೊತ್ತು ತಂದವರು.
ಬರೀ ಹ್ಮ್. ಕಾಂಬೋಜ ದೇಶದಲ್ಲಿ
ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ, ಪಕ್ಷಿಶಾಸ್ತ್ರ
ಪ್ರಾಣಿಶಾಸ್ತ್ರ ಹ್ಮ್ ಪಾರಂಗತರು.
ಪಾರಂಗತರಾದವರು.
ಸದ್ಯ ಸದ್ಯ ನಿರುದ್ಯೋಗಿಗಳು.
ಸಭ್ಯ ಸಭ್ಯ ನಿರುದ್ಯೋಗಿಗಳು.
ಹ್ಮ್. ಇದಕ್ಕೆ ಒಂದು ವಿನಂತಿ.
ಇದಕ್ಕೆ ಒಂದು ಇದಕ್ಕೆ ಒಂದು ವಿನಂತಿ.
ಅಳಿಯ ರಾಜರಿಗೆ
ಅಳಿಯ ರಾಜರಿಗೆ ಶುಕ ಶಿಕ್ಷಣದ ಮಂತ್ರಿ ಭಾರವನ್ನು ವಹಿಸಿಬಿಡೋಣ.
ವಹಿಸಿಬಿಡೋಣ.
ವಿನಂತಿಯನ್ನು ಸ್ವೀಕರಿಸಿದ್ದೇವೆ. ಅಳಿಯ ರಾಜ ಇಂದಿನಿಂದ ಶುಕ ಶಿಕ್ಷಣದ ಮಂತ್ರಿ.
ಹ್ಮ್.
ಮಹಾರಾಜ ರಾಜಮ ಇನ್ನೊಂದು ವಸಂತ ಕಾಲ ಬರುವುದರೊಳಗೆ ಈ ಈ ಕಾಡಿಗಿಳಿ ಇದರ ಯಾವ ವ್ಯವಹಾರ ವ್ಯವಹಾರವನ್ನು ಮರೆತಿರಬೇಕು.
ಒಂದು ಸಭ್ಯ ಸುಶಿಕ್ಷಿತ ಸುಸಂಸ್ಕೃತ.
ಇದು ಸೂಕ್ಷಿತ ಸಭ್ಯ ಸೂಕ್ಷಿತ ಸುಸಂಸ್ಕೃತವಾಗಿರಬೇಕು. ಈ ಇದಕ್ಕಾಗಿ ಈ ಕಾಡಿಗಿಳಿ ವಿಶ್ವವಿದ್ಯಾಲಯದಲ್ಲಿ ಸ್ಥಾ ಸಂಸ್ಕೃತ ಸಂಸ್ಥೆಯನ್ನು ಸ್ಥಾಪಿಸಬೇಕು.
ಇದಕ್ಕಾಗಿ ವಿಶ್ವವಿದ್ಯಾಲಯ ಸ್ಥಾಪಿಸಬೇಕು ಸ್ಥಾಪಿಸಬೇಕು. ಹ್ಮ್. ರಾಜ ನಿನ್ನ ಕಾರ್ಯ.
ನಿನ್ನ ಕಾಯಕದಲ್ಲಿ ಜಯವಾಗಲಿ. ಮಂತ್ರಿ, ಡಂಗುರ ಹೊಡೆಯಿಸು. ರಾಜ್ಯದ ಮೂಲೆ ಮೂಲೆಗೂ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗಲಿ. ಒಂದು ಅಲ್ಪವಾದ.
ವೆರಿ ಗುಡ್, ವೆರಿ ಗುಡ್. ತುಂಬಾ ಚೆನ್ನಾಗಿ ನಾಟಕವನ್ನ ಅಭಿನಯಿಸಿದಿರಿ.